ಏ ಇಲ್ಲ ಇಲ್ಲ, ಅದು ಕವನ ಹೇಳತ್ತೀನ್ರಿ. ಹಾ, ಹುಡುಗರ್ ಬಗ್ಗೆ ಬರ್ಕೊಂಡ್ ಬಂದಿದ್ರಿ ಅದು.
ನಮ್ಮ ಹುಡುಗರ್ ಹುಡುಗರ ಬಗ್ಗೆ ಹಾ ಹೇಳ.
ಹಾ ಹಾ, ಹುಡುಗರ್ ಬಗ್ಗೆ. ಹಾ, ಯಾರ್ಯಾರ ಬರತೀರೋ
ಎಲ್ಲಿ
ಎಲ್ಲಿಲ್ಲ ಅದು ಕವನ ಕವನ.
ಆಕೆ ಕವನ ಹೋಗಿ ಐದು ವರ್ಷ ಆತ.
ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಅವಿ ಬಂದ್ ಹೋಗಿ ತಗೊಂಡ್ ನಾವೇನ್ ಮಾಡುದು?
ಹಾ,
ಅದ ನಿಮ್ ಪರ್ಸನಲ್, ಹೌದಿಲ್ಲಪ್ಪ ದೋಸ್ತ?
ಮುಂದಿಂದ ಕೇಳ, ಮುಂದಿಂದು. ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೈನ ಮಾಡತೀರ. ಏ ಕೋಡಿಗಳೇ, ನಿಮ್ಗೇನು ಹೊಗಳಕತ್ತೀನಿ ನನ್ನ ಅಳಕತ್ತೀನಿ ಏನದು?
ಅವಿ ಇನ್ನೊಮ್ಮೆ ಹಾಡ. ಆ ಲಾಸ್ಟ್ ಲೈನ್ ಆಟ ಇನ್ನೊಮ್ಮೆ ಹಾಡ.
ಹೌದಲ್ಲ? ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಇನ್ನೊಮ್ಮೆ ಇನ್ನೊಮ್ಮೆ ಅದ
ಹೌದಾ? ಅವ್ರಿಗೆ ಮೋಸ್ಟ್ಲಿ ಕೇಳಿಸ್ಲಿಕ್ಕಿಲ್ರಿ, ಅದಕ್ಕೆ ಇನ್ನೊಂದ್ಸಲ. ಹ್ಮ್ ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಚಿಗವ ಬಾಯ್.
ಹಾ, ಯಾಕ
ಹುಡುಗ್ಯಾರ ಹಿಡಿದ ಆಂಟಿಗಳು ತನ.
ಮೇಂಟೈನ್ ಮೇಂಟೈನ್ ಮಾಡ್ತೀರಿ ನೀವು?
ಹ್ಮ್ ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕ ದಾರಿ ಬಿಡ್ತಿದ್ವಿ?
ಹಲೋ ಹಲೋ ಹಲೋ, ನಾವು ನಿಯತ್ತಾಗೆ ಇರ್ತೀವಿ, ನೀವು ನಿಯತ್ತಿಲ್ಲಾರ್ದವ್ರು. ನೀವು ನಾಲ್ಕ್ ನಾಲ್ಕು ಐದೈದ ಆರಾರ ಮೇಂಟೈನ್ ಮಾಡ್ತೀರ ಹುಡುಗರು ಗೊತ್ತಿಲ್ಲಾರ್ದಂಗ ಹೆಣ್ಮಕ್ಳಿಗೆ.
ಏ ಓಯ್ ಲಕ್ಷ್ಮಣ, ನಿನ್ ಫೋನ್ ಯಾವ್ದೈತಿ?
ನಂದು ಒಪ್ಪು ರೀ, ಒಪ್ಪು.
ಸಿಮ್ ಎಸದವ್?
ಎರಡು ಎರಡು.
ನೀನ ಎರಡ್ ಎರಡು ಮೇಂಟೈನ್ ಮಾಡ್ತೀನಿ, ನಾ ನಾಲ್ಕು ನಾಲ್ಕು ಮಾಡೋ ತಪ್ಪ ದೋಸ್ತ.
ಅಕ್ಕ, ನಾಳೆಯಿಂದ ಊಟ ಕೊಡ್ಬೇಡ್ರಿ ಇವ್ರ ಅರ್ಬಿ ಇವೆಲ್ಲ ಎಲ್ಲ ಒಗದ್ ಬಿಡ್ರಿ.
ಏ ಅವಿ, ಹಲೋ ಬೇಬಿ, ನಿಮ್ ಮನೆಗೆ ನಾವು ಬಂದೆ, ನಮ್ಮ ಮನೆಗೆ ನೀವು ಬಂದಿರಿ.
ಹಾ, ನಾವು ನಿಮ್ ಮನಿ ಬರತ್ತೆ ಹಂಗೆ ಬಂದಿರಲ್ಲ, ಸುರ್ಗಿ ಸಾಮಾನುಗಳು ತಗೊಂಬಂದಿರ್ತೀವಿ.
ಅವನು ಹಾಳ್ ತಗೊಂಡೋಗು. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ
ಏ ಅಣ್ಣ, ನಡಬರಕ್ ನಡಬರಕ್ ಬಂದ್ ಮಾಡ್ಬೇಡ್ರಿ.
ಅಣ್ಣ ನೀ ನಡ್ಬರ್ಕ್ ಬಂದ್ ಮಾಡ್ಬಿಡು. ಅಣ್ಣ ಅನ್ಲಕ್ಕೆ
ಹಾ, ಸ್ಟಾರ್ಟ್.
ಆಫರ್ ಮಿಸ್ ಆತ. ಆಕೆ ನಿನಗ ಅಣ್ಣ ಅನ್ಲಂದ್ರ ನೀ.